ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ J B expert study world ವಿಜಯಪುರಕ್ಕೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನಿಮಗೆ ಚಾಣಕ್ಯ ಮೊರಾರ್ಜಿ ಅಂತಕ್ಕಂತಹ ಒಂದು ವಿಡಿಯೋ ಸಂಚಿಕೆಯನ್ನು ತಮ್ಮ ಮುಂದೆ ತರ್ತಾ ಇದ್ದೀನಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಬಹಳ ಉಪಯುಕ್ತವಾಗಿರ್ತಕ್ಕಂತಹ ವಿಡಿಯೋಗಳನ್ನ ಬಿಡ್ತಾ ಇದ್ದೀನಿ. ನೀವು ಒಂದು ವೇಳೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯನ್ನು ನೋಡಿದರೆ ನಿಮಗೆ ಲಾಭ ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಆ, ಇದು ಇವತ್ತು ನಾನು ಇಂಗ್ಲೀಷ್ ವಿಷಯವನ್ನು ನಿಮಗೆ ತರ್ತಾ ಇದ್ದೀನಿ. Articles ಬಹಳ ಪ್ರಮುಖವಾಗಿರ್ತಕ್ಕಂತಹ ಒಂದು ಚಾಪ್ಟರ್ ಇದು. ಇದು ಐದನೇತೆ, ಆರನೇತೆ, ಏಳನೇತೆ, ಎಂಟನೇತೆ, ಒಂಬತ್ತನೇತೆ, ಹತ್ತನೇತೆ ಡಿಗ್ರಿವರೆಗೂ ಕೂಡ ನೀವು ಬೆನ್ನತ್ತಿ ಬರ್ತಕ್ಕಂತಹ ಒಂದು ಚಾಪ್ಟರ್ ಅಂತಂದ್ರೆ Articles. ಬಹಳ ಪ್ರಮುಖವಾಗಿರ್ತಕ್ಕಂತಹ ಒಂದು ಚಾಪ್ಟರ್ ಇದು. Articles ಅನ್ನ ನಿಮಗೆ ಮೊರಾರ್ಜಿಯಲ್ಲಿ ಒಂದ್ ಮಾರ್ಕ್ಸ್ ಗ್ಯಾರಂಟಿ ಅನ್ನು ಕೇಳ್ತಾನ. ಇದನ್ನು ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ರಿ, ಮೇಲಿಂದ ಮೇಲೆ ನೋಡ್ರಿ, ಇದನ್ನ ಮನನ ಮಾಡಿಕೊಡ್ರಿ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ನಾನು ಆ Articles ಬಗ್ಗೆ ತಿಳಿಬೇಕಾದ್ರೆ ಒಂದು ಇದರಲ್ಲಿ ಎರಡು ಭಾಗಗಳನ್ನು ನಾವು ಮಾಡ್ತೀವಿ. ಒಂದು ಡೆಫಿನಿಟ್ article, ಇನ್ನೊಂದು ಇಂಡೆಫಿನಿಟ್ article ಅಂತಕ್ಕಂಥದ್ದು. ಒಂದು ಇಂಡೆಫಿನಿಟಿ article ಅಂತ ಕರಿತೀವಿ. ಇಂಡೆಫಿನಿಟಿ article ಕನ್ನಡದಲ್ಲಿ ಏನಪ್ಪಾ ಅಂದ್ರೆ ಅನಿಶ್ಚಿತ, ಅನಿಶ್ಚಿತ ಉಪಪದ ಅಂತ ಕರಿತೀವಿ ನಾವು. ಅನಿಶ್ಚಿತ ಉಪಪದ ಅಂತ ಕರಿತೀವಿ. ಇದನ್ನ ಡೆಫಿನೆಟ್ article ಅಂತ ಕರಿತೀವಿ. Definite article it means ನಾವು ನಿಶ್ಚಿತ ಉಪಪದ ಅಂತ ಕರಿತೀವಿ. ನಿಶ್ಚಿತ ಉಪಪದ ಅಂತ ಕರಿತೀವಿ. ಇದರಲ್ಲಿ ನಾವು ಎ ಅಂತ ಒಂದು ಮಾಡ್ತೀವಿ, ಆಮೇಲೆ ಆನ್ ಅಂತಕ್ಕಂಥದ್ದು ಕೂಡ ಒಂದನ್ನು ಮಾಡ್ತೀವಿ. ಇಲ್ಲಿ ಈಸಿ ಆಗಿರ್ತಕ್ಕಂತಹ ಮೆಥಡ್ಗಳ ನಿಮ್ಗೆ ಹೇಳ್ಕೊತ ಹೋಗ್ತೀನಿ. ಒಂದನೇದನ್ನ ನಾವು ರೂಲ್ ನಂಬರ್ ಒನ್ ಅಂತ ತಿಳ್ಕೊಂಡ್ರೆ ಎ ಬಗ್ಗೆ ತಿಳ್ಕೊಳ್ಳೋಣ ಮಕ್ಕಳೇ. ಎ ಅಂತ ಏನು ಅಂತಂದ್ರ ಶಬ್ದದ ಮೊದಲನೆಯ ಅಕ್ಷರ ವ್ಯಂಜನ ಬಂದಿತ್ತು ಅಂದ್ರೆ ನಾವು ಎ ಅನ್ನ ಬಳಸಬೇಕು. ಶಬ್ದದ ಮೊದಲನೇ ಅಕ್ಷರ, ಅದಕ್ಕೆ ಏನಪ್ಪಾ ಅಂದ್ರೆ ಯಾವುದೋ ಒಂದು ಶಬ್ದದ ಮೊದಲನೇ ಅಕ್ಷರ ಏನ್ ಬಂದಿರಬೇಕು ಅಂತಂದ್ರ ವ್ಯಂಜನ ಬಂದಿತ್ತು ಅಂತಂದ್ರ ನಾವು ವ್ಯಂಜನ ಬಂದರೆ ಏನ ಬಳಸ್ಬೇಕು. ಶಾರ್ಟ್ ಆಗಿ ಎಕ್ಸಾಮ್ ಸಮೀಪಿಸ್ತಾ ಇರೋದ್ರಿಂದ, ಯಾಕಂದ್ರ ನಮಗ ಬಹಳ ಟೈಮ್ ಉಳಿದಿಲ್ಲ, ಬರೇ ಒಂದು ಮೂವತ್ತು ಮೂವತ್ತೊಂದು ದಿನ ಉಳಿದದ. ಶಾರ್ಟ್ ಆಗಿ ತಿಳ್ಕೊಳ್ಳೋಣ. ಮೊದಲನೇ ಅಕ್ಷರ ವ್ಯಂಜನ ಬಂದಿತ್ತಂದ್ರೆ, ಶಬ್ದದ ಮೊದಲನೇ ಅಕ್ಷರ ವ್ಯಂಜನವಾಗಿದ್ದರೆ, ಫಾರ್ ಎಕ್ಸಾಂಪಲ್ ಯಾವ್ದಾರ ಒಂದು ತಗೊಳ್ರಿ ನೀವು ಈಗಾಗಲೇ, ಅಥವಾ ಪೆನ್ ಆಗಿರ್ಬಹುದು, ಬುಕ್ ಆಗಿರಬಹುದು, ಅಥವಾ ಟೇಬಲ್ ಆಗಿರಬಹುದು, ಅಥವಾ ಬ್ಯಾಗ್ ಆಗಿರಬಹುದು, ಅಥವಾ ಚೇರ್ ಆಗಿರಬಹುದು. ನೋಡ್ರಿ, ಇದರ ಮೊದಲನೇ ಅಕ್ಷರವನ್ನ ನಾವು ಸ್ವಲ್ಪ ನೋಡ್ಕೊಂತ ಹೋಗ್ರಿ. ಮೊದಲನೇ ಅಕ್ಷರ ಇದು ಶಬ್ದ, ಇದು ಶಬ್ದ, ಇದರ ಮೊದಲನೇ ಅಕ್ಷರ ವ್ಯಂಜನ ಆಗ್ಯದ. ಸರ್ ನಮ್ಗೆ ವ್ಯಂಜನ ಸ್ವರ ಬರಂಗಿಲ್ಲ ಅಂತಂದ್ರ ಎ ಇ I O U. ಇವು ಐದನ್ನು ಬಿಟ್ಟು ಉಳ್ಕದೆಲ್ಲ ವ್ಯಂಜನಗಳು. ಇವು ಐದು ಏನಪ್ಪಾ ಅಂತಂದ್ರ ಸ್ವರಗಳಿವು. ಈ ಐದನ್ನ ಬಿಟ್ಟು ಉಳಿದವು ಎಲ್ಲವೂ ಕೂಡ ವ್ಯಂಜನ ಆಗಿರುತ್ತ. ಹಾಗಾಗಿ ಏನಪ್ಪಾ ಅಂದ್ರ ಎ ಪೆನ್. ಇಲ್ಲಿ ಬುಕ್ ಅಲ್ಲ, ಬಿ ಬಿ ಅದಲ್ಲ, ಬಿ ಅಂತಕ್ಕಂಥದ್ದು ಇದ್ರಲ್ಲಿ ಬಂದಿಲ್ಲ ಅಂದ್ರೆ ಆಟೋಮೆಟಿಕ್ ಅದು ವ್ಯಂಜನ. ಇದ್ರಲ್ಲಿ ಬಂದಿತ್ತು ಅಂದ್ರೆ ಸ್ವರ, ಇದ್ರಲ್ಲಿ ಬಂದಿರಲಿಲ್ಲ ಅಂದ್ರೆ ವ್ಯಂಜನ. ಹಾಗಾಗಿ ಎ ಬುಕ್. ಇಲ್ಲಿ ಕೂಡ ಟಿ, ಟಿ ಇದ್ರಲ್ಲಿ ಬಂದದ ನೋಡ್ರಿ, ಬಂದಿಲ್ಲ. ಹಾಗಾದ್ರೆ ಇದ್ರಲ್ಲಿ ಬಂದಿಲ್ಲ ಅಂದ್ರೆ ಆಟೋಮೆಟಿಕ್ ಏನಾಗುತ್ತೆ ಅಂದ್ರೆ ವ್ಯಂಜನ ಆಗತ್ತ. ಹಾಗಾಗಿ ಏನಪ್ಪಾ ಅಂದ್ರೆ ಎ ಬಳಸಬೇಕು. ಇಲ್ಲಿ ಬಿ ಬಂದದ ಮೊದಲನೇ ಅಕ್ಷರ, ಇದರಲ್ಲಿ ಬಂದಿಲ್ಲ, ಸ್ವರದಲ್ಲಿ ಬಂದಿಲ್ಲ ಅಂದ್ರೆ ಅಲ್ಲಿಯೂ ಕೂಡ ಎ ಬ್ಯಾಗ್. ಇಲ್ಲಿ ಸಿ, ಎ ಚೇರ್. ಏನಿಲ್ಲ, ಒಂದ್ಸಲ ಕರೆಕ್ಟಾಗಿ ತಿಳ್ಕೊಳ್ರಿ. ಎ ಬಗ್ಗೆ ಎರಡು ನಿಯಮಗಳನ್ನ ಹೇಳ್ತಾ ಇದ್ದೀನಿ. ಒಂದನೇ ನಿಯಮ, ಏದು ವ್ಯಂಜನ ಬಂದ್ರ ಶಬ್ದದ ಮೊದಲನೇ ಅಕ್ಷರ, ಶಬ್ದದ ಮೊದಲನೇ ಅಕ್ಷರ ವ್ಯಂಜನವಾಗಿದ್ರೆ ನಾವೇನಪ್ಪಾ ಅಂದ್ರ ಎ ಅಂತಕ್ಕಂಥ ಉಪಪದವನ್ನ ಬಳಸ್ತೀವಿ. ನೆನಪಿಡ್ರಿ ಮಕ್ಕಳೇ, ಶಬ್ದದ ಮೊದಲನೇ ಅಕ್ಷರ ವ್ಯಂಜನ ಆಗಿತ್ತು ಅಂದ್ರ ಎ ಅಂತಕ್ಕಂಥ ಉಪಪದವನ್ನು ನಾವು ಬಳಸಬೇಕು. ಇದನ್ನ ನೀವು ಸರಿಯಾಗಿ ನೆನಪಿಡಬೇಕು. ಓಕೆ, ಸರಿಯಾಗಿ ನೆನಪಿಟ್ರೆ ಸಾಕು. ಇದರಲ್ಲೇ ಎ ಬಳಸುವ. ಓಕೆ ಮಕ್ಕಳೇ, ಎ ಅನ್ನೋದನ್ನ ಏನ್ ಬಳಸಿದ್ವಿ ಅಂತಂದ್ರ ನಾವು ಶಬ್ದದ ಮೊದಲನೇ ಅಕ್ಷರ ವ್ಯಂಜನವಾಗಿದ್ದು ವ್ಯಂಜನ ಬಂತು ಅಂದ್ರೆ ನಾವೇನ್ ಬಳಸ್ತೀವಿ, ಎ ಅನ್ನ ಬಳಸ್ತೀವಿ ಅಂತ ತಿಳ್ಕೊಂಡಿವಿ. ಇನ್ನು ಅದ್ರ ಎರಡನೇ ನಿಯಮ, ನಾವು ಏಕ್ ಏನ್ ಬಳಸ್ತೀವಿ ಅಂತಂದ್ರ ಏಕ್ ಎರಡನೇ ನಿಯಮವನ್ನ ನೋಡ್ತೀವಿ. ಎ ಬಂತು ಅಂತಂದ್ರ ಇಲ್ಲಿ ಮೊದಲನೇ ಅಕ್ಷರ ಸ್ವರವಾಗಿದ್ದರೂ, ಮೊದಲನೇ ಅಕ್ಷರ ಸ್ವರ ಆಗಿದ್ರೂ ಸಹ ಪರವಾಗಿಲ್ಲ, ವ್ಯಂಜನದಂತೆ ಉಚ್ಚಾರ ಆಗ್ತಿತ್ತಂದ್ರ, ವ್ಯಂಜನದಂತೆ ಉಚ್ಚಾರವಾಗುತ್ತಿದ್ದರೆ, ನೋಡಿ ಮಕ್ಕಳೇ, ಇನ್ಕ ಹೇಳಿದೆ ನಾವು ವ್ಯಂಜನವಾಗಿದ್ರೆ ಎ ಬಳಸ್ಬೇಕು, ಕರೆಕ್ಟ್. ಶಬ್ದದ ಮೊದಲನೇ ಅಕ್ಷರ ವ್ಯಂಜನ ಆಗಿದ್ದರೆ ಎ ಬಳಸ್ಬೇಕು. ಈಗ ಶಬ್ದದ ಮೊದಲ ಸ್ವರ ಆಗಲಿ ಪರವಾಗಿಲ್ಲ, ಸ್ವರ ಆಗಿದ್ದರೂ ಕೂಡ ವ್ಯಂಜನದಂತೆ ಉಚ್ಚಾರ ಆಗ್ತಿತ್ತಂದ್ರೆ ನಾವು ಏನು ಬಳಸಬೇಕು? ಸ್ವರ ಆಗಿದ್ರೂ ಕೂಡ ವ್ಯಂಜನದಂತೆ ಉಚ್ಚಾರ ಆಗ್ತವೆ ಅಂತಂದ್ರೆ ಒಂದನೇದು ಯೂನಿವರ್ಸಿಟಿ. ಯೂನಿವರ್ಸಿಟಿ ಎಕ್ಸಾಂಪಲ್ ಅನ್ನು ನೋಡೋಣ ನಾವು, ಯೂನಿವರ್ಸಿಟಿ. ಆಮೇಲೆ ಯೂನಿಯನ್, ಯುರೋಪ್. ನೋಡ್ರಿ, ಸ್ವರವಾಗಿದ್ದರೂ ವ್ಯಂಜನದಂತೆ ಉಚ್ಚಾರ ಆಗ್ತಕ್ಕಂಥದ್ದು ಓ ಎನ್ ಇ ಒನ್. ನೋಡ್ರಿ, ಸ್ವರದ ಇವೆಲ್ಲ ಕೂಡ ನಾನು ಕೇಳಿದೀನಿ, A E I, O, U. ಇವು ಐದು ಏನಪ್ಪಾ ಅಂತಂದ್ರೆ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, ಇವು ಐದು ಏನಾಗಿರ್ತಾವಪ್ಪ ಅಂತಂದ್ರ ಸ್ವರಗಳಾಗಿರ್ತಾವ. ಹಾಗಾದ್ರೆ ನೋಡ್ರಿ, ಶಬ್ದದ ಮೊದಲನೇ ಅಕ್ಷರ ಸ್ವರ ಆದೀಗ ಸ್ವರವಾಗಿದ್ದರು ಇದ್ರಾಗದ್ದು ಅರ್ಥ ಯು ಅದ, ಇಲ್ಲಿ ಯು ಅದ ನೋಡ್ರಿ, ಇಲ್ಲಿ ಯು ಅದ, ಯು ಅದ. ಈ ಬಾಕ್ಸ್ ಐತಂದ್ರ ಸ್ವರಗಳು. ಇ ಅದ, ಇಲ್ಲಿ ಇ ಬಂದದ, ಓ ಅದ, ಓ ಬಂದದ, ಇವೆಲ್ಲ ಸ್ವರ. ಹಾಗಾದ್ರ ಸ್ವರ ಆದ್ರೂ ಕೂಡ ವ್ಯಂಜನದಂತೆ ಉಚ್ಚಾರ ಆಗ್ತಿತ್ತಂದ್ರ ನಾವು ನೋಡ್ರಿ ಯೂನಿವರ್ಸಿಟಿ ಹೆಂಗ್ ಬರಿತೀವಿ? ಯೂನಿವರ್ಸಿಟಿ, ಯೂನಿವರ್ಸಿಟಿ ನಾವು ಯು ಅನ್ನ ಏನ್ ಮಾಡ್ತೀವಿ ಕನ್ನಡದಲ್ಲಿ? ಇದನ್ನು ವ್ಯಂಜನ ಅಂತ ಕರಿತೀವಿ. ಇನ್ನ ಯೂನಿಯನ್, ಇದನ್ನು ವ್ಯಂಜನ ಅಂತ ಕರಿತೀವಿ. ಸ್ವರ ಇದ್ರೂ ಕೂಡ ವ್ಯಂಜನದಂತೆ ಉಚ್ಚಾರ ಆಗ್ತಾ ಇದೆ. ಯುರೋಪ್, ನಾವು ಇದನ್ನು ಕೂಡ ವ್ಯಂಜನ ಅಂತ ಕರಿತೀವಿ. ಇನ್ನ ಒನ್ ಅಂದ್ರ ಸ್ವರವಾಗಿದ್ದರೂ ಕೂಡ ವ್ಯಂಜನದಂತೆ ಉಚ್ಚಾರ ಆಗ್ತಿತ್ತಂದ್ರ A university, A union, A Europe, A one. ನೋಡಿ ಕೇಳಿರಿ, ಇಂತಹವುಗಳನ್ನ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ತಿಳ್ಕೋಬೇಕು. ಇಂತಹ ವಿಶೇಷ ಗೌಪ್ಯ ಮಾಹಿತಿಗಳನ್ನ ತಮ್ಮ ಮುಂದೆ ತರ್ತಾ ಇದ್ದೀನಿ. ಇದನ್ನ ಎಕ್ಸಾಮ್ದಲ್ಲಿ ಕೆಲವೊಂದ್ಸಲ ಕೇಳಿದಾನ, ಸ್ವರ ಆಗಿದ್ರೂ ಸಹ ಪರವಾಗಿಲ್ಲ, ವ್ಯಂಜನ ಅಂತ ಉಚ್ಚಾರ ಆಗ್ತಿತ್ತಂದ್ರೆ ಅದನ್ನ ಬಳಸ್ತೀವಿ, ಎ ಅನ್ನ ಬಳಸ್ತೀವಿ. ಇನ್ನ ಆ್ಯಂಡ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವು ತಗೊಳ್ಳೋಣ. ಆ್ಯಂಡ್ ಬಗ್ಗೆ ಈಗಾಗಲೇ ನಾವು ಎ ಬಗ್ಗೆ ತಿಳ್ಕೊಂಡಿವಿ. ಇದನ್ನ ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ. ಆಮೇಲೆ ಮತ್ತೇನಪ್ಪಾ ಅಂದ್ರೆ ಮೇಲಿಂದ ಮೇಲೆ ನೋಡ್ರಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿದ್ದೇ ಆಗಿದ್ರೆ ನಿಮ್ಗೆ ಲಾಭ ಗ್ಯಾರಂಟಿ ಅಂತಕ್ಕಂಥ ಮಾತನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮಕ್ಕಳೇ, ನಿಮ್ಗೆ ನೋಡ್ರಿ ಎಷ್ಟು ಅದ್ಭುತ ಲಾಭ ಅಂತ ಕೇಳಿದ್ರೆ ಒಂದೇ ಸಲ ತಿಳ್ಕೊಡ್ರಿ. ಇದು ನಿಮ್ಮ ಶಿಕ್ಷಣ ಪರ್ಯಂತರ ನೌಕರಿ ತರ ನಿಮ್ಮ ಬೆನ್ನತ್ತಿ ಬರ್ತಕ್ಕಂಥ ಒಂದು ವಿಶೇಷ ಚಾಪ್ಟರ್ Articles. ಶಬ್ದದ ಮೊದಲನೇ ಅಕ್ಷರ ವ್ಯಂಜನ ಆಗಿದ್ರೆ ಎ ಬಳಸಬೇಕು. ಇನ್ನ ಸ್ವರ ಆಗಿದ್ರೂ ಪರವಾಗಿಲ್ಲ, ಅದೂ ಸಹ ವ್ಯಂಜನದಂತೆ ಉಚ್ಚಾರ ಆಗ್ತೈತೆ ಅಂದ್ರೆ ಅಲ್ಲಿಯೂ ಕೂಡ ನೀನು ಎ ಅಂತ ಬಳಸಬೇಕು ಮಗುವೆ. ಈಗ ನೋಡ್ರಿ ಮಕ್ಕಳೇ, ಹಾಗಾದ್ರೆ ನಾವು ಇನ್ನು ಆ್ಯನ್ ಬಗ್ಗೆ ಸ್ವಲ್ಪ ಒಂದಿಷ್ಟು ಮಾಹಿತಿಯನ್ನ ತಗೊಳ್ಳೋಣ. ಆ್ಯನ್ ಅಂತಕ್ಕಂಥದ್ದು ಏನು ಅಂತ ಕೇಳಿದ್ರ ನೋಡ್ರಿ, ಶಬ್ದದ ಮೊದಲನೇ ಅಕ್ಷರ ಸ್ವರ ಆಗಿತ್ತು ಅಂತಂದ್ರ, ಶಬ್ದದ ಮೊದಲನೇ ಅಕ್ಷರ ಸ್ವರವಾಗಿದ್ದರೆ ನಾವೇನ್ ಬಳಸಬೇಕು? ಆ್ಯನ್ ಅನ್ನು ಬಳಸಬೇಕು. ಎಕ್ಸಾಂಪಲ್ ಕೊಡಿ ನೋಡೋಣ ಅಂತ ಕೇಳಿದ್ರೆ ನೋಡ್ರಿ, egg, E double G egg, elephant, ant, ink. ಕೇಳಿರಿ, ಇಲ್ಲಿ ನೋಡ್ರಿ, ಶಬ್ದದ ಮೊದಲನೇ ಅಕ್ಷರ ನಾವು ಸ್ವರ ಆಗಿದ್ರ ಆ್ಯನ್ ಅನ್ನ ಬಳಸಬೇಕು.
ಶಬ್ದದ ಮೊದಲನೇ ಅಕ್ಷರ ಸ್ವರ ಆಗಿದ್ರ ಆನ್ ಅನ್ನ ಬಳಸಬೇಕು. ನೋಡ್ರಿ, ಶಬ್ದದ ಮೊದಲನೇ ಅಕ್ಷರ ಇ ಅದ, ಸ್ವರ ಅದ, ಹಾಗಾಗಿ ಆನ್ ಬಳಸ್ತೀವಿ. ಶಬ್ದದ ಮೊದಲನೇ ಅಕ್ಷರ ಇಲ್ಲಿಯೂ ಕೂಡ ಏನದ? ಇ ಅದ, ಸ್ವರ ಅದ, ಹಾಗಾಗಿ ಆನ್ ಬಳಸ್ತೀವಿ. ಇನ್ನ ಶಬ್ದದ ಮೊದಲನೇ ಅಕ್ಷರ ಎ ಸ್ವರ ಅದ, ಆನ್ ಬಳಸ್ತೀವಿ. ಶಬ್ದದ ಮೊದಲನೇ ಅಕ್ಷರ ಆಯ್ ಅದ, ಆನ್ ಬಳಸ್ತೀವಿ. ಇನ್ನ ಓ ಎಕ್ಸ್ ಆಕ್ಸ್, ಶಬ್ದದ ಮೊದಲನೇ ಅಕ್ಷರ ಏನದ? ಸ್ವರ ಅದ, ಆನ್ ಬಳಸ್ತೀವಿ ಅಂತ. A double P L E apple, ಶಬ್ದದ ಮೊದಲನೇ ಅಕ್ಷರ ಎ ಬಂದದ, ಆನ್ ಅನ್ನ ಬಳಸ್ತೀವಿ. ಇನ್ನ ನೋಡ್ರಿ, ಶಬ್ದದ ಮೊದಲನೇ ಅಕ್ಷರ ಏನ್ ಬೇಕಾದಿರ್ಲಿ, ಅದು ವ- ಸ್ವರ ಆಗಿತ್ತು ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ಏನು ಬರಬೇಕು ಅಂತಂದ್ರ ಆನ್ ಅಂತಕ್ಕಂಥ ಉಪಪದಗಳನ್ನು ನಾವು ಬಳಸಬೇಕು. ಶಬ್ದದ ಮೊದಲನೇ ಅಕ್ಷರ ವ್ಯಂಜನ ಆಗಿತ್ತು ಅಂದ್ರ ಎ ಬಳಸ್ರಿ. ಶಬ್ದದ ಮೊದಲನೇ ಅಕ್ಷರ ಸ್ವರ ಆಗಿದ್ರೂ ಪರವಾಗಿಲ್ಲ, ವ್ಯಂಜನದಂತೆ ಉಚ್ಚಾರ ಆಗ್ತಿತ್ತು ಅಂದ್ರ ಏನ ಬಳಸ್ರಿ. ಇನ್ನು ಶಬ್ದದ ಮೊದಲನೇ ಅಕ್ಷರ ಸ್ವರ ಆಗಿತ್ತು ಅಂದ್ರ ಆನ್ ಅನ್ನ ಬಳಸ್ರಿ. ಇನ್ನು ನೆಕ್ಸ್ಟ್ ಇನ್ನೊಂದು ಮಾಹಿತಿಯನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ, ಸ್ವಲ್ಪ ಗಮನವಿಟ್ಟು ಕೇಳ್ರಿ ಅಂತಕ್ಕಂಥದ್ದು. ಇನ್ನ ಕೆಲವೊಂದು ವೇಳೆ ನಾನು ಈಗ ಹೇಳಿದ್ದೀನಿ, ಇದನ್ನ ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ನೋಡ್ಕೊಡ್ರಿ, ಮನನ ಮಾಡ್ಕೊಡ್ರಿ. ನೋಡ್ರಿ, ಒಂದು ವೇಳೆ ನೋಡ್ರಿ, ಶಬ್ದದ ಮೊದಲನೇ ಅಕ್ಷರ ಸ್ವರ ಆಗಿದ್ರೆ ಹೆಂಗ್ ಬಳಸಬೇಕು ಅಂತ ಹೇಳಿದೀವಿ. ಇನ್ನ ಶಬ್ದದ ಮೊದಲನೇ ಅಕ್ಷರ ವ್ಯಂಜನ ಆಗಿದ್ರೂ ಪರವಾಗಿಲ್ಲ, ವ್ಯಂಜನವಾಗಿದ್ದರೂ ಸ್ವರದಂತೆ ಉಚ್ಚಾರ ಆಗ್ತಿತ್ತು ಅಂತಂದ್ರ, ಸ್ವರದಂತೆ ಉಚ್ಚಾರವಾಗುತ್ತಿದ್ದರೆ ಸ್ವರದಂತೆ ಉಚ್ಚಾರ ಆಗ್ತಿತ್ತಂದ್ರೆ ಏನು ಬಳಸಬೇಕು? ಇಲ್ಲಿನೂ ಕೂಡ ಆನ್ ಅಂತ ಬಳಸಬೇಕು. ನಾನು ಹೇಳಿದ್ದೀನಿ M L A S S L C. Sir ಹೆಂಗ್ರಿ ಸರ್ ಅಂತ ಕೇಳಿದ್ರ, ಎಮ್ ಎಲ್ ಎ ಬರೀ ನೋಡೋಣ ಮಕ್ಕಳೇ ಅಂತಂದ್ರ ಎಂ ನೋಡ್ರಿ, ಎಂ ಬರ್ದ್ರಲ್ಲ, ಮೊದಲನೇ ಅಕ್ಷರ ಏನಾಯ್ತು? ಸ್ವರ ಆಯ್ತು. ಇನ್ನು ಎಸ್ ಬರೀರಿ ಸರ್ ಅಂತಂದ್ರ ಎಸ್ ಮೊದಲನೇ ಅಕ್ಷರ ಸ್ವರ ಆಯ್ತು. ಹಾಗಾದ್ರ ನೋಡ್ರಿ ಒಂದು ನಿಮಿಷ, ಇಲ್ಲಿ ವ್ಯಂಜನ ಅದ, ಸ್ವರದಂತೆ ಉಚ್ಚಾರ ಆಗತ್ತ. ಇಲ್ಲಿ ಮೊದಲನೇ ಅಕ್ಷರ ಎಸ್ ವ್ಯಂಜನ ಅದ, ಸ್ವರದಂತೆ ಉಚ್ಚಾರ ಆಗುತ್ತ. ಈ ಎಂ ಅನ್ನ ಬರೆದಾಗ ಮೊದಲನೇ ಅಕ್ಷರ ಸ್ವರ ಬರುತ್ತ. ಈ ಎಸ್ ಅನ್ನ ಬರೆದಾಗ ಮೊದಲನೇ ಅಕ್ಷರ ಸ್ವರ ಬರುತ್ತ. ವ್ಯಂಜನವಾಗಿದ್ದರೂ ಸ್ವರದಂತೆ ಉಚ್ಚಾರ ಆಗ್ತಿತ್ತಂದ್ರ, ವ್ಯಂಜನವಾಗಿದ್ದರೂ ಸ್ವರದಂತೆ ಉಚ್ಚಾರ ಆಗ್ತಿತ್ತಂದ್ರ ಏನ್ ಬಳಸಬೇಕು? ಆನ್ ಅನ್ನು ಬಳಸಬೇಕು. ಇಲ್ಲೇನ್ ಬಳಸ್ತೀವಿ? An M L A, an S S L C ಅಂತಕ್ಕಂಥದ್ದು ನಾವು ನೋಡ್ತೀವಿ. ಅಥವಾ in H O U R hour ನೋಡ್ರಿ, ಇಲ್ಲಿಯೂ ಕೂಡ ಆನ್ ಅನ್ನು ಬಳಸಬೇಕು. ನೋಡ್ರಿ, ಅವರ್ ಅಂತೀವಿ, ಹವರ್ ಅಲ್ಲಿ ಇದು ಆ ವ್ಯಂಜನವಾಗಿದ್ದರೂ ಸಹ ಸ್ವರದಂತೆ ಉಚ್ಚಾರ ಆಗುತ್ತ.
ಅದಕ್ಕೇನಪ್ಪ ಅಂತಂದ್ರೆ ನಾವೇನು ಮಾಡ್ತೀವಿ, ವ್ಯಂಜನವಾಗಿದ್ದರೂ ಪರವಾಗಿಲ್ಲ, ಸ್ವರದಂತೆ ಉಚ್ಚಾರ ಆಗ್ತಿತ್ತಂದ್ರೆ ನಾವು ಯಾನನ್ನು ಬಳಸ್ತೀವಿ. ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ಮೇಲಿಂದ ಮೇಲೆ ನೋಡ್ಕೊಡ್ರಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರಿ ಅಂತಕ್ಕಂಥ ಮಾತನ್ನು ನಿಮ್ಗೆ ಹೇಳಾಕತ್ತೀನಿ. ಇನ್ನು ದ ಎಲ್ಲೆಲ್ಲಿ ಬಳಸ್ತೀವಿ ಅಂತಂದ್ರೆ ನಿರ್ದಿಷ್ಟವಾಗಿರ್ತಕ್ಕಂತಹ ಪದಗಳ ಮುಂದೆ ನಾವು ದ ಅನ್ನ ಬಳಸ್ತೀವಿ. ಇನ್ನು ದ ಅನ್ನ ಸ್ವಲ್ಪ ನೋಡೋಣ, ದ ಬಗ್ಗೆ ಒಂದಿಷ್ಟು ನೋಡೋಣ. ದ ನಾವು ಎಲ್ಲಿ ಬಳಸ್ತೀವಿ ಅಂತ ಕೇಳಿದ್ರೆ ನಿರ್ದಿಷ್ಟವಾಗಿರ್ತಕ್ಕಂತಹ ಒಂದು ಪದಗಳ ಮುಂದೆ ನಾವು ದ ಅನ್ನ ಬಳಸ್ತೀವಿ. ನಿರ್ದಿಷ್ಟ ಅಂತಕ್ಕಂಥದ್ದು ಹೆಂಗಂತ ಕೇಳಿದ್ರೆ ದ ಅಂತ ನೋಡೋಣ. ಓಕೆ, the ಅಂತಂದ್ರೆ ಎಲ್ಲಿ ಅಂತಂದ್ರೆ ನದಿಗಳಾಗಿರಬಹುದು, ಪರ್ವತಗಳು, ವಿಶೇಷ ಕಟ್ಟಡಗಳು, ದಿಕ್ಕುಗಳು, ಸುದ್ದಿ ಪತ್ರಿಕೆಗಳು, ಮಹಾಕಾವ್ಯಗಳು, ಇವುಗಳು ಬಂದಾಗ ನಾವು ಆಲ್ಮೋಸ್ಟ್ ಆಲ್ ಆಗಿ ವಿಶೇಷವಾಗಿ ನಾವು ಬಳಸ್ತೀವಪ್ಪ ಅಂದ್ರೆ ದ ಅನ್ನು ಬಳಸ್ತೀವಿ. ಒಂದು ನದಿಗಳ ಹೆಸರು ಬಂದಿರಬಹುದು, ನದಿಗಳ ಹೆಸರನ್ನು ನಾವು ತಗೊಳ್ಳೋಣ. ಎಕ್ಸಾಂಪಲ್, ನದಿ ಹೆಸರು ಗಂಗಾ. ಹಂಗಾರೆ ಏನ್ ಬಳಸ್ತೀವಿ ನೀವು? The Ganga, the Yamuna, the Bhima, the Godavari, the Krishna ಅಂತ. ಇನ್ನು ಪರ್ವತಗಳು Mount Everest, the Mount Everest. ಇನ್ನು ನೆಕ್ಸ್ಟ್ ಏನ್ ಮಾಡ್ತೀವಿ? ವಿಶೇಷ ಕಟ್ಟಡಗಳು ತಾಜ್ ಮಹಲ್, ತಾಜ್ ಮಹಲ್ ಹಾಗಾದ್ರೆ ಏನ್ ಬರುತ್ತಾ? The Taj Mahal. ಇನ್ನು ದಿಕ್ಕುಗಳು the East West ಅಂತ ಬರುತ್ತಲ್ಲ, ಅದಕ್ಕ ದಿಕ್ಕುಗಳು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಸುದ್ದಿ ಪತ್ರಿಕೆಗಳು the Hindu, Hindu paper ಬರುತ್ತಲ್ಲ, the Prajavani, the ನೋಡಿ ಉದಯವಾಣಿ ಅಂತ ಬರ್ತಾವ. ಇನ್ನು ಮಹಾಕಾವ್ಯಗಳು ಅಂತ ಕೇಳಿದಾಗ ಮಹಾಭಾರತ, ರಾಮಾಯಣ ಅಂತಕ್ಕಂಥದ್ದು ಅಥವಾ ಇದನ್ನು ನಾವು ರಾಮಾಯಣ, ರಾಮಾಯಣ ಅಂತ ನಾವಿಲ್ಲಿ ಕರಿಬಹುದು. ಓಕೆ, ಇಲ್ಲಿ ಏನ್ ಬಳಸ್ತೀವಿ? ರಾಮಾಯಣ ಮುಂದ ದ ರಾಮಾಯಣ ಅಂತ ಕರಿತೀವಿ. ಹಾಗಾಗಿ ನೋಡ್ಕೊಡ್ರಿ, ನದಿಗಳು, ಪರ್ವತಗಳು, ವಿಶೇಷ ಕಟ್ಟಡಗಳು, ದಿಕ್ಕುಗಳು, ಸುದ್ದಿ ಪತ್ರಿಕೆಗಳು, ಮಹಾಕಾವ್ಯಗಳು ಇಂಥವು ಬಂದಾಗ ನಾವು ಆಲ್ಮೋಸ್ಟ್ ಆಲ್ ಆಗಿ ನಿಶ್ಚಿತ ಉಪಪದ ಅಂತ ಕರಿತೀವಿ, ದ ಅನ್ನು ಬಳಸ್ತೀವಿ. ಇನ್ನು ವಿಶೇಷವಾಗಿರ್ತಕ್ಕಂತಹ ಕೆಲವೊಂದಿಷ್ಟು ಏನಪ್ಪಾ ಅಂತಂದ್ರೆ ನಾವು Articles ಅನ್ನ ಬಳಸೇ ಇರಂಗಿಲ್ಲ, ಅಂಥವುಗಳನ್ನ ನೀವು ಪ್ರಾಕ್ಟೀಸ್ ಮಾಡಿರಿ. ನಾನು ಕಮೆಂಟ್ಸ್ ಮಾಡಿ ನಾನು ಏನು ಮಾಡ್ತೀನಿ ಅಂತಂದ್ರೆ ರಿಪ್ಲೈ ಮಾಡ್ತೀನಿ. ಇವುಗಳನ್ನ ಮನನ ಮಾಡ್ಕೊಡ್ರಿ, ಮೇಲಿಂದ ಮೇಲೆ ನೋಡ್ಕೊಡ್ರಿ, ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ.